ನಮಸ್ಕಾರ, ನಾನು ಶುಭಾ. ಈ ಥರ ಚಿಮಟೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ. ಚಪಾತಿ ಎಲ್ಲ ತಿರ್ಗ್ಸೋಕೆ ಇಟ್ಕೊಂಡಿರ್ತೀವಲ್ಲ, ಇದನ್ನು ತಗೋಬೇಕು. ಮತ್ತು ಬಟ್ಟೆ ಪೀಸು, ಮಕ್ಕಳದು ಟೀ ಶರ್ಟು, ಬೆಡ್ಶೀಟು, ಯಾವುದೇ ಬಟ್ಟೆಯಲ್ಲಾಗಲಿ ಒಂದಷ್ಟುದ್ದ ಬಟ್ಟೆ ಪೀಸ್ ಕಟ್ ಮಾಡ್ಕೊಬಿಡಿ. ಇದನ್ನು ಸೈಡ್ಗೆ ಇಟ್ಬಿಟ್ಟು ಮತ್ತು ಚಿಮಟೆ ಇದ್ರ ಮುಂದ್ಗಡೆ ಪ್ಲಾಸ್ಟರ್ ಇಲ್ಲ ಶೆಲ್ಲೋ ಟೇಪು ಏನೋ ಒಂದು ಹಾಕಿ ಮೆಸ್ಬಿಡಿ. ಬಂದು ಎರಡು ಮೆತ್ಕೊಳ್ಳೋ ಥರ ಶೆಲ್ಲೋ ಟೇಪ್ ಹಾಕಿ ಮೆಸ್ಬಿಡ್ತಾ ಇದ್ದೀನಿ. ನೀವು ಈ ಥರ ಮೆತ್ಸ್ಕೊಬಿಟ್ಟು ಮತ್ತು ಹಿಂದ್ಗಡೆ ಮೊದಲೇ ನೀವು ಬಟ್ಟೆ ಪೀಸ್ ಕಟ್ ಮಾಡಿಟ್ಟಿದ್ದೀರಲ್ಲ, ಇದನ್ನ ಈ ಥರ ಹಾಕ್ಬಿಟ್ಟು ಸೂಜಿ ದಾರದಲ್ಲಿ ಗಂಟು ಹಾಕಕ್ಕೆ ಹೋಗ್ಬಿಡಿ, ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ನೋಡಿ, ಒಂದು 2-3 ಸತಿ ಈ ಥರ ಹೊಲಿಗೆ ಹಾಕ್ಕೊಂಡ್ರೆ ಸಾಕು. ಎಕ್ಸ್ಟ್ರಾ ದಾರ ಇರೋದು ಕಟ್ ಮಾಡಿಬಿಡಿ. ಇವಾಗ ಇದನ್ನು ಸೈಡ್ಗೆ ಇಕ್ಬಿಡೋಣ. ಮತ್ತು ವೇಲ್ಗಳು ನಮ್ಮ ಮನೆಯಲ್ಲಿ ಸೀರೆಗಳಾದರೂ ತಗೋಬೋದು, ಇಲ್ಲ ನಮ್ಮ ಮನೇಲಿ ವೇಲಿದೆ ಅನ್ನೋರು ವೇಲಾದರೂ ತಗೊಳ್ಳಿ, ನಿಮ್ಮಿಷ್ಟ. ಇಲ್ಲ ಡಬಲ್ ಕಲರು ಆ ಥರ ನಮ್ಮ ಮನೇಲಿ ಸೀರೆ ಇದೆ ಅನ್ನೋರು ಸೀರೆ ಆದರೂ ತಗೋಬೋದು. ನೋಡಿ, ವೇಲು ನಾನು ತೋರಿಸ್ತೀನಿ, ನನ್ನ ಬೆರಳಷ್ಟುದ್ದ ನೋಡಿ, ಇಷ್ಟುದ್ದ. ನೀವು ಮೆಜರ್ಮೆಂಟು ನಿಮಗೆ ಯಾವುದೇ ಏನು ಮೆಜರ್ಮೆಂಟ್ ಏನು ಬೇಡ, ನಿಮ್ಮ ಬೆರಳಲ್ಲಿ ಈ ಥರ ಇಟ್ಕೊಂಡ್ರೆ ಸಾಕು. ಒಂದಷ್ಟುದ್ದ ನಿಮ್ಮ ಬೆರಳಷ್ಟುದ್ದ ಹಿಂಗೆ ಕಟ್ ಮಾಡ್ಕೊಂಡು ಹೋಗಬೇಕು. ನಾನು 3 ವೇಲ್ ತಗೊಂಡಿದ್ದೀನಲ್ಲ, 3 ವೇಲು ಸೇಮ್ ಇದೇ ಥರನೇ ಕಟ್ ಮಾಡ್ಕೋಬೇಕು. ನಾನು ವಿಡಿಯೋದಲ್ಲಿ ಕಟ್ ಮಾಡ್ತಾ ಇದ್ದೀನಲ್ಲ, ಈ ಥರನೇ ಪೀಸಸ್ಸು 3 ವೇಲ್ದು ಕಟ್ ಮಾಡಿಬಿಡಿ. ನಾನು 3 ವೇಲ್ದು ಪೀಸಸ್ ಕಟ್ ಮಾಡಿಬಿಟ್ಟಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಮತ್ತು ಇವಾಗ ಯಾವ್ಯಾವ ಕಲರ್ ಆ ಬಟ್ ಅಂದರೆ ವೇಲ್ ಯಾವ ಕಲರ್ದು ನಿಮ್ಮ ಪೀಸಸ್ ಇರುತ್ತಲ್ಲ, ಆ ಕಲರ್ಸ್ನು ತಗೊಂಡು ಜಾಯಿಂಟ್ ಮಾಡಬೇಕು. ಒಂದಕ್ಕೊಂದು ಗಂಟು ಹಾಕ್ಕೋಬೇಡಿ, ಸೂಜಿ ದಾರದಲ್ಲಿ ಸ್ವಲ್ಪ ಹೊಲ್ಕೊಂಡು ಹೊಟ್ಟೋಗ್ಬಿಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಈ ಥರ ಇಟ್ಬಿಟ್ಟು ಸೂಜಿ ದಾರದಲ್ಲಿ ಒಂದು 2-3 ಸತಿ ಈ ಥರ ಹೊಲ್ಕೊಂಡು ಹೋದರೆ ಸಾಕು. ಎಲ್ಲ 3 ವೇಲ್ ಇದೆಯಲ್ಲ, 3 ವೇಲ್ನು ಸೇಮ್ ಇದೇ ಥರನೇ ನೀವು ಅದ್ರ ಕಲರಲ್ಲೇ, ಬೇರೆ ಕಲರ್ ಬೇಡ, ಆ ಕಲರ್ದೇ ಹೊಲ್ಕೊಂಡು ಹೊಟ್ಟೋಗ್ಬಿಡಿ. ನಾನು ಎಲ್ಲ 3 ವೇಲು ಸೇಮ್ ಇದೇ ಥರನೇ ಹೊಲ್ದ್ಕೊಬಿಡ್ತಾ ಇದ್ದೀನಿ. ಹೊಲ್ದಿದ್ದಾಗಿದೆ ನೋಡಿ. ಇವಾಗ ಚಿಮಟೆಗೆ ಈ ಥರ ನಾನು ನೋಡಿ ಲಾಸ್ಟ್ ಎಡ್ಜಸ್ನು ಈ ಥರ ಹಿಡ್ಕೊಂಡು ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ. ಇಲ್ಲಿ ಅಷ್ಟೇ ಗಂಟು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಒಂದು ಸತಿ ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ಸೇಮ್ 3 ಕಲರ್ ತಗೊಂಡಿದ್ದೀನಲ್ಲ, ಮೆರೂನು, ಯೆಲ್ಲೋ ಮತ್ತು ವೈಟು, 3 ವೇಲ್ನು ಸೇಮ್ ನಾನು ವಿಡಿಯೋದಲ್ಲಿ ಫಸ್ಟದು ಹೆಂಗೆ ತೋರಿಸ್ದೆ ಇದೇ ಥರನೇ ಚಿಮಟಿಗೆ ನೀವು ಹೊಲ್ಕೊಂಡು ಬರಬೇಕು. 3 ವೇಲೂ ಲಾಸ್ಟ್ ಎಡ್ಜಸ್ನು ನೋಡಿ, 3 ವೇಲು ಲಾಸ್ಟ್ ಎಡ್ಜಸ್ನು ನಾನು ಹೊಲ್ದು ಬಿಟ್ಟಿದ್ದೀನಿ. ಇವಾಗ ಗಂಟು ಹಾಕ್ಕೊಂಡು ನೋಡಿ ಪೋಣಿಸ್ಬೇಕು ಸೇಮ್ ಈ ಥರ ಗಂಟು ಥರ. ಫಸ್ಟು ಮೆರೂನ್, ಮತ್ತು ಯೆಲ್ಲೋ, ಮತ್ತು ವೈಟು. ತುಂಬ ಸುಲಭ, ಏನು ಕಷ್ಟ ಆಗಲ್ಲ. ನೋಡಿ, ಹೂವೆಲ್ಲ ಕಟ್ತೀವಲ್ಲ, ಸೇಮ್ ಈ ಥರ ಗಂಟು ಪೋಣಿಸ್ತಾ ಇರಬೇಕು, ಈ ಥರ ಗಂಟು ಹಾಕ್ಕೊಂಡು ಬರೋದಷ್ಟೇ. ಮತ್ತು ಸೇಮ್ ನಾನು ಫಸ್ಟು ತೋರಿಸಿದ್ನಲ್ಲ, ಮೆರೂನು, ಯೆಲ್ಲೋ, ವೈಟು. ನೋಡಿ, ಮೇಲೆಯಿಂದ ಕೆಳಗಡೆಯಿಂದ ಹಾಕ್ಕೋಬೇಡಿ ಗಂಟು, ಮೇಲೆಯಿಂದ ಈ ಥರ ಎತ್ಕೊಂಡು ಸ್ವಲ್ಪ ಟೈಟ್, ಜಾಸ್ತಿ ಟೈಟಾಗೂ ಬೇಡ, ಜಾಸ್ತಿ ಲೂಸಾಗೂ ಬೇಡ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಮೆರೂನ್, ಯೆಲ್ಲೋ, ವೈಟ್ ಹಿಂಗೆ ಗಂಟುಗಳು ಹಾಕ್ಕೊಂಡು ಬರಬೇಕು. ಪೂರ್ತಿ ಆ ಚಿಮಟೆ ಇದೆಯಲ್ಲ ಎಷ್ಟಿದೆಯೋ ಅಷ್ಟು ಹಾಕ್ಕೊಬಿಟ್ಟು ಎಲ್ಲ ಪೂರ್ತಿ ಹಾಕ್ಕೊಬಿಡ್ಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಎಲ್ಲ ಹಾಕ್ಕೊಂಡ ಮೇಲೆ ಕೆಳಗಡೆಗೆ ಎಳೀತಾ ಇರ್ಬೇಕು ಸ್ವಲ್ಪ ಸ್ವಲ್ಪ. ನೀವು ಹಾಕ್ಕೊಂಡು ಬಂದಂಗೆ ನೋಡಿ, ನಾನು ಸ್ವಲ್ಪ ಕೆಳಗಡೆಗೆ ಎಳೆದ್ನಲ್ಲ, ನೀವು ಈ ಥರ ಎಳೆದ್ಬಿಟ್ಟು ಗಂಟುಗಳು ಹಾಕ್ಕೊಂಡು ಬರಬೇಕು. ಮೆರೂನ್, ಯೆಲ್ಲೋ, ವೈಟು. ನಾನು ಈ ಕಲರ್ ಕಾಂಬಿನೇಷನಲ್ಲಿ ನನ್ನ ಹತ್ರ ಹಳೆ ವೇಲುಗಳಿವೆ ಇದ್ದಿದ್ದು, ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಚಿಮಟೆ ಪೂರ್ತಿ ಆದಮೇಲೆ ಕೆಳಗಡೆಗೆ ಎಳಿಬೇಕು. ಆ ಬಟ್ಟೆ ಇದೆಯಲ್ಲ, ಬಟ್ಟೆ ಒಳಗಡೆ ಬಂದುಬಿಡುತ್ತೆ. ಇದನ್ನು ನಿಧಾನವಾಗಿ ಹಿಂಗಂತ ಇರಿ, ಗಂಟು ಗಂಟು ಹಿಂಗೆ ಎಳಿತಾ ಇದ್ದರೆ ಒಂದೊಂದೇ ಎಳೀರಿ, ಜೋರಾಗಿ ಎಳ್ದು ಬಿಡೋಕ್ಕೆ ಹೋಗಬೇಡಿ. ಎಳ್ದಿದ ತಕ್ಷಣ ನೋಡಿ ಈ ಥರ ಬಂದುಬಿಡುತ್ತೆ. ಚಿಮಟೆಯಿಂದ ಕೆಳಗಡೆ ಬಟ್ಟೆ ಇತ್ತಲ್ಲ, ಅದ್ರೊಳಗೆ ಬಂದುಬಿಡುತ್ತೆ. ಮತ್ತು ಸೇಮ್ ನಾನು ಫಸ್ಟಲ್ಲಿ ತೋರಿಸಿದ್ನಲ್ಲ, ಇದೇ ಥರನೇ ನೀವು ಮಾಡ್ಕೊಂಡು ಹೋಗಬೇಕು. ನಾನು ಪೂರ್ತಿ ಮಾಡ್ಕೊಬಿಟ್ಟಿದ್ದೀನಿ ನೋಡಿ. ಇವಾಗ ಎಕ್ಸ್ಟ್ರಾ ಬಟ್ಟೆ ಅದಕ್ಕೆ ನಾವು ಕಟ್ಟಿದ್ವಲ್ಲ ಚಿಮಟೆಗೆ, ಇದನ್ನು ತೆಗೆದುಬಿಡಿ, ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ಟು ಇವಾಗ ಮೂರು ವೇಲ್ದು ಬಟ್ಟೆ ಪೀಸಸ್ ಇತ್ತಲ್ಲ, ಈ ಮೂರು ಬಟ್ಟೆ ಪೀಸಸ್ಸು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಂಬಿಟ್ಟು ಇದನ್ನು ಅಷ್ಟೇ ನೀವು ಸೂಜಿ ದಾರದಲ್ಲೇ ಹೊಲ್ದ್ಕೊಬಿಡಿ. ನೋಡಿ ಸ್ವಲ್ಪ ಉದ್ದ ಇತ್ತು, ನಾನು ಅದಕ್ಕೇನು ಕಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಒಳಗಡೆ ನಿಮ್ದು ಇನ್ನೂ ಜಾಸ್ತಿ ಉದ್ದ ಇದೆ ಅಂದರೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೇಮ್ ನಾನು ಹಿಂಗೆ ಒಳಗಡೆ ಹಿಂಗೆ ಮಡ್ಚ್ಬಿಟ್ನಲ್ಲ, ಹಿಂಗೆ ಮಡ್ಚ್ಬಿಟ್ಟು ಸೂಜಿ ದಾರದಲ್ಲಿ ಸ್ವಲ್ಪ ಹೊಲ್ದ್ಬಿಡಿ. ಒಂದು ಸ್ವಲ್ಪ 2-3 ಸತಿ ಈ ಥರ ಹೊಲಿಗೆ ಹಾಕ್ಕೊಂಡ್ರೆ ಸಾಕು. ಸೂಜಿ ದಾರದಲ್ಲಿ ಹೊಲ್ದ್ಬಿಟ್ಟು ಮತ್ತು ಆ ಕಡೆ ಲಾಸ್ಟ್ ಎಡ್ಜಸ್ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಅಲ್ಲಿನೂ ಅಷ್ಟೇ ಎಕ್ಸ್ಟ್ರಾ ಏನಾದರೂ ಬಟ್ಟೆ ಉಳಿದಿದೆ, ನಂದು ಸ್ವಲ್ಪ ಉಳಿದು ಬಿಡ್ತು ಒಳಗಡೆ ನಾನು ಬಟ್ಟೆ ಹಾಕಿದ್ನಲ್ಲ, ಇದು ಎಕ್ಸ್ಟ್ರಾ ಬಟ್ಟೆ ಉಳಿದಿದ್ರೆ ಮಾತ್ರ ಕಟ್ ಮಾಡಿಬಿಟ್ಟು ಎರಡೂ ಸೈಡು ನೀವು ಒಂದು ಸೈಡ್ ಸೂಜಿ ದಾರದಲ್ಲಿ ಹೊಲ್ಕೊಂಡ್ರೆ ಸಾಕು, ಇನ್ನೊಂದು ಸೈಡ್ ಗಂಟು ಹಾಕ್ಕೊಬಿಡಿ. ನೋಡಿ ಈ ಕಡೆ ಆ ಎಕ್ಸ್ಟ್ರಾ ಜಾಸ್ತಿ ಬಟ್ಟೆ ಇದ್ದರೆ ಫಸ್ಟ್ ಗಂಟು ಹಾಕ್ಬಿಡಿ. ಒಳಗಡೆಯಿಂದ ಆ ಬಟ್ಟೆ ಈ ಥರ ಹಿಡ್ಕೊಂಡು ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಇದ್ದರೆ ಬಟ್ಟೆ ಪೀಸ್ ಜಾಸ್ತಿ ಇದೆ ಹಾಗೆ ಕಾಣಿಸ್ತಾ ಇದೆ ಅಂತಂದರೆ ಕಟ್ ಮಾಡಿಬಿಡಿ. ನೋಡಿ ನಂದು ಬಟ್ಟೆ ಪೀಸು ಸ್ವಲ್ಪ ಉಳೀತು. ಅಕಸ್ಮಾತಾಗಿ ನೀವು ಕಮ್ಮಿ ಬಟ್ಟೆ ತಗೊಂಡಿದ್ದು ನಿಮ್ದು ಏನಾದರೂ ಉಳಿಲಿಲ್ಲ ಬಟ್ಟೆ ಅಂತಂದರೆ ನೀವೇನು ಗಂಟು ಹಾಕ್ಕೊಂಡು ಲಾಸ್ಟ್ ಎಡ್ಜಸ್ಸಲ್ಲಿ ಬಿಟ್ಬಿಡಿ, ಏನು ಕಟ್ ಮಾಡೋಕ್ಕೆ ಹೋಗಬೇಡಿ. ನಂದೊಂದು ಅಷ್ಟುದ್ದ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ, ಕಟ್ ಮಾಡಿಬಿಟ್ಟೆ ಎಕ್ಸ್ಟ್ರಾ ಇದ್ದಿದ್ದ ಬಟ್ಟೆನೂ. ಮತ್ತು ಇವಾಗ ಇದು ನಮ್ಮದು ರೆಡಿ ಆಯಿತು. ಇದನ್ನು ನಾವು ರೌಂಡಾಗಿ ಸೂಜಿ ದಾರದಲ್ಲಿ ನಾನು ಹೊಲಿತಾ ಇದ್ದೀನಿ. ನೀವು ಇದೇ ನಾನು 3 ವೇಲಲ್ಲಿ ಇಷ್ಟುದ್ದ ಆಯಿತು. ನೀವಿನ್ನೂ ಸೀರೆ ಎಲ್ಲ ತಗೊಂಡಿದ್ದೀರಂದರೆ ಇದ್ರ ಡಬಲ್ ಆಗುತ್ತೆ, ಅಂದರೆ ಸೀರೆ ದೊಡ್ಡದಾಗಿರುತ್ತಲ್ವ, ಜಾಸ್ತಿ ದೊಡ್ಡದಾಗುತ್ತೆ ಮ್ಯಾಟು. ಇನ್ನು ಸ್ವಲ್ಪ ಇನ್ನು ನಮ್ಮ ಹತ್ರ ವೇಲೇ ಇದೆ ಅಂದರೆ ಇನ್ನೂ 3 ಎಕ್ಸ್ಟ್ರಾ ವೇಲ್ ತಗೊಂಡ್ರೂ ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ 3 ವೇಲ್ ಇತ್ತಿದ್ರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಳಗಡೆಗೆ ಈ ಥರ ಸೇರಿಸ್ಬಿಟ್ಟು ಸೂಜಿ ದಾರದಲ್ಲಿ, ಅಂದರೆ ನೀವು ಸೂಜಿನೂ ಸ್ವಲ್ಪ ದೊಡ್ಡದಾಗಿ ತಗೊಳ್ಳಿ, ದಾರನೂ ಅಷ್ಟೇ ಸ್ವಲ್ಪ ದಪ್ಪ ದಾರ ತಗೊಂಡಿದ್ದೀರಂದರೆ ಈ ಥರ ಹೊಲ್ಕೊಂಡು ಹೊರ್ಟೋಗ್ಬಿಡ್ಬೋದು. ನೋಡಿ ರೌಂಡಾಗಿ ಈ ಥರ ತಿರುಗಿಸ್ಕೊಂಡು ಒಂದೊಂದು ಈ ಥರ ಹೊಲಿಗೆ ಹಾಕ್ಕೊಳ್ಳಿ. ಸ್ವಲ್ಪ ದೂರ ದೂರದಲ್ಲಿ, ಹತ್ರ ಹತ್ರ ಏನು ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ದೂರ ದೂರದಲ್ಲಿ ಹಿಂಗೆ ಹೊಲಿಗೆ ಹಾಕ್ಕೊಂಡು ಬರಬೇಕಷ್ಟೇ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ತಿರುಗಿಸ್ಬೇಕು.
ಒಂದು ಕೈಯಲ್ಲಿ ತಿರುಗಿಸ್ಕೊಂಡು ಇನ್ನೊಂದು ಕೈಯಲ್ಲಿ ಈ ಥರ ಹೊಲಿಗೆ ಹಾಕ್ಕೊಂಡೋಗಿ. ಇಲ್ಲ ನಮ್ಮ ಮನೆಯಲ್ಲಿ ಹೊಲಿಗೆ ಮಿಷಿನ್ ಇದೆ ಅನ್ನೋರು ಹಾಕ್ಕೋಬೋದು, ಇಲ್ಲ ಅನ್ನೋರು ಈ ಥರ ಏನು ಸೂಜಿ ದಾರದಲ್ಲಿ ಏನು ಕಷ್ಟ ಏನಾಗಲ್ಲ. ಸ್ವಲ್ಪ ದೊಡ್ಡ ಸೂಜಿ, ಸ್ವಲ್ಪ ದಪ್ಪ ದಾರ ತಗೊಂಡಿದ್ದೀನಿ. ನನಗೊಂದು ಇದು ಮಾಡೋಕ್ಕೆ ಒಂದು 15 ನಿಮಿಷ ತಗೊಂತಷ್ಟೇ, ಏನು ಜಾಸ್ತಿ ಟೈಮು ತಗೊಳ್ಳಿಲ್ಲ. ನಾವು ಫ್ರೀಯಾಗಿರೋವಾಗ ಇದನ್ನು ಮಾಡ್ಕೋಬೋದು. ಹಳೆ ವೇಲೆಗಳಂತೂ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತಲ್ಲ, ಇದನ್ನು ನಾವು ಬಳಸ್ತಾ ಇರಲ್ಲ. ಅಂಥ ವೇಲೆಗಳಲ್ಲಿ ಇಲ್ಲ ನಾವು ಸೀರೆ, ಹಳೆಯ ಸೀರೆಗಳು ಹಂಗೆ ಇದೆ ಅನ್ನೋರು ಹಳೆ ಸೀರೆ ಕೂಡ ಇದನ್ನು ಮಾಡ್ಕೋಬೋದು. ನೋಡಿ, ಲಾಸ್ಟಲ್ಲಿ ಇನ್ನೊಂದು ಎಕ್ಸ್ಟ್ರಾ ಗಂಟುಗಳು ಒಂದೆರಡು ಹಾಕ್ಕೊಬಿಡಿ, ಬಂದುಬಿಡ್ತೀರಾ. ನೋಡಿ, ಚಿಕ್ಕದಾಗಿ ಸಿಂಪಲ್ಲಾಗಿರೋ ಡೋರ್ ಮ್ಯಾಟ್ ರೆಡಿ ಆಯಿತು. ಇದನ್ನು ನೀವು ಡೋರ್ ಮ್ಯಾಟ್ ಆಗಾದರೂ ಬಳಸ್ಕೋಬೋದು, ಇಲ್ಲ ನಿಮ್ಮ ಕಿಚನಲ್ಲಿ ಬಳಸ್ಕೊತೀವಂದರೆ ಕಿಚನಲ್ಲಿ, ಇಲ್ಲ ನಿಮಗೆ ಇಷ್ಟ ಬಂದಂಗೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಹಳೆ ವೇಲೆಗಳಂತೂ ಇದ್ದರೆ ಬಿಸಾಕೋ ಬದಲು ಈ ಥರ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.